ಹುಷಾರ್. You are you are from that Podar? ಯಾರು ಫೋದಾರ್? ಯಾರು ಕರಿ ಅವನಿಗೆ ಫೋದಾರ್ನಿಗೆ.
ಪೋದಾರ್ ಪೋದಾರ್ ಕಾಂಟ್ರಾಕ್ಟ್ ಬರುತ್ತಾ?
ಅಲ್ಲ ಹೆಂಗೆ?
ಬಂದ್ರಿ ನೀವು.
ಮಾಡಿದ್ರು ಸರ್ ಅವ್ರು.
ಅಲ್ಲ, ನಾನೊಬ್ಬನೇ ಅಲ್ಲಪ್ಪ, ಮಂತ್ರಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ.
ಸರ್ ಅವರು ಮಾಡಿದಾಗ ಇಲ್ಲ ಸರ್, ಅವ್ರು ಏನಂದ್ರು, ಇದು ಪ್ರೋಟೋಕಾಲ್ ಕಾರ್ಯಕ್ರಮ ಅಲ್ಲ.
ಅಯ್ಯೋ ಅಣ್ಣ, ಇದೇನಿದು foundation? From this bridge you cannot use anything.
Bharat Back.
If one one truck is also is loaded from here to here, I will stop the work.
ಇಲ್ಲ, ಪೈಪ್ ತಗೋಬೇಡಣ್ಣ. ಇಲ್ಲ Sir.
Okay,
ಇಲ್ಲ ಸರ್.
protocol ಪ್ರಕಾರ ಇದನ್ನು ತೆಗಿ. ಇಲ್ಲಪ್ಪ, ನಾನು ನಾನು ಕೈ ಮುಗಿತೇನೆ ಅಷ್ಟೇ. ಆಯ್ತು, ನಾವು ಅದಕ್ಕೆ ನಮ್ಮನ್ನು ಕರೆದ್ರೆ ನಾ ಬರ್ತಿದ್ದೆ.
ಎಸ್.
देखेंगे, काम करा के दिखाओ.
सर मैं तो सिर्फ बता रहा हूँ
नहीं नहीं, आपने का आपका रिकॉर्ड है, आपने जब जो लैंग्वेज यूज किया है ना.
सर, मैं ये बोल रहा हूँ सर्कल ऑफ इन्फ्लुएंस यूज नहीं, उसके ऊपर नहीं आएगा।
नहीं नहीं
फाउंडेशन का बोल रहा हूँ सर मैं तो।
नहीं, तुमने क्या बोला मेरे को मालूम है, सबको मालूम है.
सर सर ये फाउंडेशन का circle of influence means foundation का जो उसके
अरे मेरे मैं भी मैं
ನಾ ಒಯ್ದು
समझे
मैं भी सिविल इंजीनियर हूँ.
ಬೈಕೊಳ್ತೀಯ ಹೊಯ್ಕೊಲ್ಲ ಬಲ ಬಲ ಬಲ.
सर, मैं तो बोल रहा हूँ ना सर, मैं तो और क्या बोला सर फिर
अभी तुम चुप बैठो, मैं देखता हूँ मेरा काम काम कैसा करता मैं देखता हूँ. मेरे को बोलते हैं आप ये बनाया ये बनाया करके हम लोग जिंदा है, नहीं तो मर जाते थे.
इन्फ्लुएंस। सर नहीं सर, सर कहाँ से जाते थे बताओ ना सर आप।
हाँ, कहाँ से? ये पहले ब्रिज नहीं था यार, हम लोग उधर से जाते थे, बाहर से जाते थे. आपको फेरी है इधर, सदाशिव का स्टोरी मालूम नहीं आपको.
सर मैंने तो नहीं देखा
तो क्या हम लोग उधर का उधर रहते थे, स्विमिंग करके आते थे फिर क्या?
नहीं, मतलब सर आपने हेल्प किया ब्रिज बना करके सर, मैं तो आपको धन्यवाद दे रहा हूँ सर बार बार।
अरे अच्छा है यार, अच्छा है.
हाँ
ಒಂದೊಂದೇ ಈ ಮೊದಲಿಂದ ಏನು ಬಾವಿ ಉಂಟಲ್ಲ, ಅದನ್ನು ಕ್ಲಿಯರ್ ಮಾಡಬೇಕು.
ಭರತ ಬೈಟು ಬೇಗ ಬೇಗ.
ಮೀಟಿಂಗ್ ಮಾಡಿದ್ದೇವೆ ನಾವು. ನೀವು ಸಿ ಎಮ್ ಕರಿಬೇಕಿತ್ತು, ಹಾಂ, ಡಿ ಸಿ ಎಮ್ ಕರಿಬೇಕಿತ್ತು, ನಮ್ಮ ಪಿ ಲೋಕೋಪಯೋಗಿ ಇಲಾಖೆ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರಿ ಕರೆಸ್ಬೇಕಿತ್ತು. ಇದನ್ನು ಅವರು ಮಿಸ್ಟೇಕ್ ಮಾಡ್ಕೊಂಡು ಹೊತ್ತಾಕಿದ್ದಾರೆ ಇದನ್ನು. ಎಷ್ಟೋ ಕಡೆ ಆಗಿದೆ ಇದೇ ಥರ. ಮತ್ತು ಒಂದು ಹೇಳ್ತೇನೆ ಇವತ್ತು, ಏನು ನನಗೆ ಆರೋಗ್ಯ ಸರಿ ಇಲ್ಲ, ಬಟ್ ಒಂದು ಕಂಡೀಷನ್ ಹೇಳ್ತೇನೆ, ಯಾರಾದರೂ ಅಪ್ಪಿತಪ್ಪಿ ಈ ಬ್ರಿಡ್ಜ್ ಮೇಲಿಂದ ಇಲ್ಲೇನಾದರೂ ಕಾಂಕ್ರೀಟ್ ಹಾಕಿದರೆ ಹುಷಾರು ನೀವು. You are you are from that Podar? ಯಾರು ಪೋದಾರ್? ಯಾರು ಕರಿ ಅವನಿಗೆ ಅದೇ ಅಂತ ಕರೀತಾರೆ ಸುಮ್ಮನೆ.
ಸತೀಶ್ ಅಣ್ಣ, ಅವರು ಇನ್ವಿಟೇಷನ್ ಮಾಡಿದ್ದೆಲ್ಲ ಏನಿಲ್ಲ, ಗೊತ್ತಾಯ್ತು ನಿಮಗೆ? ನಾವು ಕೇಳ್ಬೋದಲ್ಲ.
ಹೆಂಗೆ ಯಾರಪ್ಪ? This people will do this job. I am telling you one thing, from this bridge you cannot use anything. If one one truck is also loaded from here to here, I will stop the work. Okay, stone ಮಾಡುವಾಗ ಪ್ರೋಟೋಕಾಲ್ ಒಂದಿರಬೇಕು.
ಹಿಂದೆ ಬರ ಹಿಂದೆ ಉಡ್ಡು ಬರ್ತದೆ.
ಓಕೆ, ನಾನು ಹುಷಾರಿರ್ಲಿಲ್ಲ, ಆದರೂ ನಾನು ಇವತ್ತು ಇಲ್ಲಿ ಇದ್ದೇನೆ, ನಾನು ಬರ್ತೇನಲ್ಲ. ಇಂಥ ಒಂದು ಕೆಲಸಕ್ಕೆ ನಾವು ರಾತ್ರಿ ಬೀಚಿಗೆ ಬಂದಾಗ ನಾವು ಯಾರಿದ್ರು ನಿಮ್ಗೆ ಗೊತ್ತುಂಟಲ್ಲ? ರಾತ್ರಿ ಬೀಚ್ ಬಂದಾಗ ಯಾರು ಬಂದಿದ್ರು, ಯಾರು ವಿಸಿಟ್ ಮಾಡಿದಾರೆ ರೀ? ಎಪ್ಪತ್ತೆರಡು ದಿವಸ ಅಲ್ಲಿ ನಾನು ಡೆಡ್ ಬಾಡಿ ತೆಗಿಲಿಕ್ಕೆ ನೀರಲ್ಲಿ ಮುಳುಗಿದ್ದೇನೆ, ನನ್ನ ಆರೋಗ್ಯ ಹಾಳು ಮಾಡ್ಕೊಂಡಿದ್ದೆ ನಾನು.
ಹಿಂದೆ ಬರ ಸೂರ್ಯ.
ಆವಾಗ ಎಲ್ಲಿ ಹೋದ್ರಿ ಇವರು? ಎಷ್ಟೋ ಮೀಟಿಂಗ್ ಮಾಡಿದ್ವಿ ನಾವು, ಎಷ್ಟೋ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಇದನ್ನು ಮಾಡಲೇಬೇಕು ಅಂತ ಹೇಳ್ಕೊಂಡು ಕೂತ್ಕೊಂಡಿದ್ದೀವಿ ನಾವು. ಇದನ್ನು ಮಾಡದೆ ಇರ್ಲಿಕ್ಕೆ ಆಗ್ತದಾ?
ಸರ್, ಈಗ ಅವ್ರು ಬಹಿರಂಗ ಇದು ಪ್ರೋಟೋಕಾಲ್ ಅಲ್ಲ ಅಂದಿದ್ದಾರಲ್ಲ ಸರ್.
ಹಂಗಾರೆ ಅದು ಕಲ್ಲು ಕಾಣೋದು ಎಂಥದ್ದು? ಹಂಗೆ ತೆಗ್ದು ತಕಪ್ಪ, ನೀನೇ ನೀನೇ ತೆಗ್ದು ತಕ, ನಾ ತೆಗಿಲಿ? ನೀನು ಹೇಳಿದ ನಾ ತೆಗಿತೇನೆ,
ಆಯ್ತು ಸರ್, ತೆಗೀರಿ ಸರ್,
ನೀ ಹೇಳ್ತೀಯಲ್ಲ,
ತೆಗೀರಿ ಸರ್.
ಹೌದಲ್ಲ? ನೀವು ಹೇಳ್ತೀರಲ್ಲ, ಮತ್ತೆ ಆಮೇಲೆ ನನ್ನ ಹೆಸರು ಹಾಕ್ಬೇಡಿ.
ಇಲ್ಲ ಇಲ್ಲ ಸರ್.
ಹಾಂ, ನಿನ್ನ ಹೆಸರು ಯಾಕೆ ಬಂದಿಲ್ಲ ಇವತ್ತು? ಹುಷಾರಿಲ್ವಾ?
ಕರೀಲಿಲ್ಲ.
ಟನಲ್ದಿಲ್ಲ.
ಕಿಶನ್, ಕಿಶನ್ ಕ್ಯಾಮ್ರಾ.
ಹಾಂ, you are not called M L C.
ಟನಲ್ದಿಲ್ಲ, ಅದಕ್ಕೆ ಬರಲಿಲ್ಲ.
ಯಾರು? ವೆಂಕಟ್ ವೆಂಕಟ್
ಕಿಶನ್ ಲೋ. ಹ್ಮ್ ಇದು ಬೈಟ.
ಸರ್, ಇದ್ರ ಬನ್ನಿ sir.
M L C also you are not called. <laughs> It is ಏನು ಗೊತ್ತುಂಟ, ಬಿ ಜೆ ಪಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಕಾಣ್ತದೆ, ಪಾಪ ಸುಧಾರಿಸ್ಕೊಳ್ಳಿ ಅಲ್ಲ.
ನೆನಪೇ ಇಲ್ಲ ಅವರಿಗೆ. ಕಿಶನ್ ಕ್ಯಾಮ್ರಾ ಇತ್ತವಳು.
ನಾವು ಅದನ್ನೇ ಹೇಳ್ತೇವೆ.
ಈಗ ಶಾಸಕರನ್ನು
ನಮಗೆ ನಾನು ಒಂದು ಹೇಳ್ತೇನೆ, ಡೆವಲಪ್ಮೆಂಟ್ನಲ್ಲಿ ನಾವು ಯಾವುದೇ ಥರದ್ದು ಮಾಡೋದಿಲ್ಲ ನಾವು.
ಸರ್, ಆದರೆ ಶಾಸಕರನ್ನು ನೆಗ್ಲಿಜೆನ್ಸ್ ಮಾಡಿದ್ದಾರೆ ಸರ್, ಬೇಡ.
ಹೌದು, ಯಾಕೆ ಭಾಳಷ್ಟು ಶಾಸಕರನ್ನು ಮಾಡಿದ್ದಾರೆ. ಡಿ ಸಿ ಬರಬೇಕು, ನಮ್ಮ ಲೋಕೋಪಯೋಗಿ ಇಲಾಖೆ ಬರಬೇಕಿತ್ತು.
ಹ್ಞೂ
ನ್ಯಾಷನಲ್ ಹೈವೇಯಿಂದ ಪಿ ಡಿ ಬಂದಿದ್ದಾರೆ, ಅವ್ರಿಗೆ ಕೇಳಿದೆ, ಅವರಿಗೂ ಹೇಳ್ತಾರೆ ನನಗೂ ಗೊತ್ತಿಲ್ಲ ಅಂತ ತಿಳ್ಕೊಂಡು. It is not fair ಅಲ್ಲ.
ಕಿಶನ್ ಕ್ಯಾಮ್ರಾ ಎಂತ
ಅವರನ್ನೇ ಕರಿಬೇಕು. ಇದು ಫೌಂಡೇಶನ್ ಅಲ್ಲ ನಿಮ್ಮ ಪ್ರಕಾರ? ಅಲ್ಲ, ನೀನು ನಂಗೆ ಒಂದು ಹೇಳಪ್ಪ ವೆಂಕಟ್, ತಪ್ಪು ತಪ್ಪು ತಿಳ್ಕೊಂಡು ಹೋಗಬೇಡ. ಇದು ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಅದು ಆಮೇಲೆ ನೋಡುವ. ಇದು ಇವತ್ತು ಮಾಡಿದ ಫೌಂಡೇಶನ್ ನಾವು ಹೌದು ಅಲ್ವ? ಮತ್ತು ಬ್ರಿಡ್ಜ್ನಲ್ಲಿ ನಾವು ಕೆಳಗಿಳಿದೇವಲ್ಲ ಮಾರ್ರೆ ಆ ದಿವಸ. ಹಾಂ, ನಿಮ್ಮ ಶಿರೂರಿನಲ್ಲಿ ಏನು ಮಾಡಿಲ್ಲ ನಾವು?
ಮುಂದೆ ನೋಡಿ ಸರ್. ಸರ್ ಮುಂದೆ
ಸರ್ ಮುಂದೆ ನೋಡಿ ಸರ್, ಮುಂದೆ ನೋಡಿ ಸರ್.
ಶಿರೂರಿನಲ್ಲಿ ನೋಡಿದ್ರಲ್ಲ. ಹಾಂ, ಇದೇ ಪತ್ರಕರ್ತರಿಗೂ ನಿಮಗೆ ಪತ್ರಕರ್ತರಿಗೂ ಒಳಗೆ ಬಿಡ್ತಿದ್ದಾಗ ನಾವು ಹೋಗಿ ಜಗಳ ಮಾಡಿದ್ದೀನಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ, ಮಂಕಾಳು ವೈದ್ಯ ಹತ್ರ. ನಾನು ಹಾಳಾಗಿದ್ದೇನೆ. ನನಗೆ ಆವಾಗ ಅವರು ಸಂಬಂಧ ಇಲ್ಲ. ನನಗೇನು ಗೊತ್ತುಂಟ, ನಿಮ್ಮ ವಾಹಿನಿ ಮುಖಾರ ಮುಖಾಂತರ ಎಲ್ಲ ಕಡೆಗೆ ಬರಬೇಕು, ಬಂದರೆ ಮಾತ್ರ ಜನರಿಗೆ ಗೊತ್ತಾಗೋದು, ಸರ್ಕಾರದ ಮಟ್ಟಿಗೆ ಗೊತ್ತಾಗೋದು. ಸಿ ಎಮ್ಮಿಗೆ ಒಂದು ಹೇಳಬೇಕಿತ್ತು, ಡೆಪ್ಯೂಟಿ ಸಿ ಎಮ್ಮಿಗೆ ಒಂದು ಹೇಳಬೇಕಿತ್ತು, ಸತೀಶ್ ಜಾರಕಿಹೊಳಿ ಸರಿಗೆ ಹೇಳಬೇಕಿತ್ತು, ಈ ಥರ ಮಾಡ್ತಾ ಇದ್ದೀವಿ ಅಂತ. ನಾನೀಗ ಮನೇಲಿ ಬಂದಿದ್ದೇನೆ ಅಂತ ತಿಳ್ಕೊಂಡು, ನಿನ್ನೆ ಬಂದಿದ್ದೆ ಅಂತ ತಿಳ್ಕೊಂಡು ಇಲ್ಲಿ ಬಂದೆ. ನನಗೆ ಇವತ್ತು ಬೆಳಿಗ್ಗೆ ಹೇಳಿದರು ಅವರು, ಎಂಟೂವರೆ ಒಂಬತ್ತು ಗಂಟೆಗೆ ಹೇಳಿದರು. ನನಗೂ ಆಶ್ಚರ್ಯ ಆಯಿತು. ಇಷ್ಟು ದೊಡ್ಡದು ಪೇಪರ್ ನೋಡಿದೆ, ಪೇಪರ್ನಲ್ಲೂ ಎಲ್ಲೂ ಇಲ್ಲ. ಆ ಥರ ಮಾಡಬಾರ್ದು.
ಅಲ್ಲ, ಈಗ ಇದು ತಪ್ಪು.
ಇಷ್ಟೆಲ್ಲ ಬಿಟ್ಟು ಯಾಕೆ ಮಾಡಿದ್ರು?
ನಾನು ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೇನೆ, ಇದು ತರಾತುರಿಯಲ್ಲೇ ಹಾಳಾಗೋದು ಇನ್ನು ಮುಂದೆ. ಈ ಬ್ರಿಡ್ಜ್ ನೋಡಿ, ಈ ಬ್ರಿಡ್ಜ್ನಲ್ಲಿ ನೀವು ಸ್ಕೂಟರ್ ಓಡಿಸಿ ನೋಡಿ, ನೀವು ತೇಲ್ದಂಗೆ ಆಗ್ತಾಯಿದೆ. ಬ್ರಿಡ್ಜು ಭಾಳಷ್ಟು ನಾನು ಹೇಳ್ತೇನೆ ಹಾಗ್ ಅಂತಾರೆ, ಹಾಗಿಂಗ್ ಪೊಸಿಷನಲ್ಲಿ ಹಿಂಗಿದ್ರೆ ಸ್ಯಾಗಿಂಗ್ ಅಂತಾರೆ.
ಕಿಶನ್ ಕ್ಯಾಮ್ರಾ ಸ್ವಲ್ಪ ಹಿಂದೆ
ಓಲ್ಡ್ ಸ್ಯಾಗಿಂಗ್ ನಡೀತಿದ್ದು ಹಾಗಿಂಗ್, ಇದು
ಸ್ವಲ್ಪ ಮುಂದೆ ಬಾ ಮಂಜು.
ಸರಿ, ಗಿರೀಶ್ನ ಕ್ಯಾಮ್ರಾ ಇದೆ ಸರ್, ನಮ್ಮ ಮುಂದೆ ಬಂದರೆ
ಅಲುಗಾಡ್ತದೆ, ವೈಬ್ರೇಟ್ ಮಾಡ್ತಾ ಇದೆ. ಅದಕ್ಕೆ ಅದನ್ನು ಎರಡು ಸೈಡ್ ಇದನ್ನು ಗೋಡೆಯನ್ನು ಮಾಡಿಸ್ಬೇಕು. ಕರೆಂಟ್ ಎಲೆಕ್ಟ್ರಿಸಿಟಿ ಅವರು ಇನ್ನೂ ತನಕ ಪ್ರೊವಿಷನ್ ಮಾಡಿಲ್ಲ. ಈಗ ಎಂತ ಮಾಡ್ತಾರೆ ಪ್ರೊವಿಷನ್? ಅದಕ್ಕೆ ಬ್ರ್ಯಾಕೆಟ್ ಇರಬೇಕಿತ್ತು. ಪೇಂಟಿಂಗ್ ನೋಡಿ, ಗೋವಾದಲ್ಲಿ ಪೇಂಟಿಂಗ್ ನೋಡಿ, ಒಂದೊಂದು ಬ್ರಿಡ್ಜನ್ನು ನೋಡೋದಿದ್ರೆ ಗೋವಾದಲ್ಲಿ ನೋಡ್ಬೇಕು ನಾವು.
ಅಲ್ಲ ಸರ್, ಅದಕ್ಕೆ ಕಾರಣ ಏನು ಅಂತ ಹಿಂಗೆ ಮಾಡಲಿ?
ಸರ್, ಲಾಸ್ಟ್ ಟೈಮ್ ಬ್ರಿಡ್ಜ್ ಸೇಫ್ ಇಲ್ಲ ಅಂತ ಹೇಳಿದ್ರಿ, ಅದು ಬಿರುಕು ಬಿದ್ದಿತ್ತು ಅದು ಟೈಮಲ್ಲೂ ಹೇಳಿದ್ರಿ,
ನಾನು ಯಾವಾಗಲೂ ಹೇಳಿದ್ದೇನೆ, ಯಾವಾಗ ಎಂದು ಹೇಳಿಲ್ಲ, ಯಾವಾಗ ಹೇಳಿಲ್ಲ ಹೇಳಿ. ನಾನು ಮತ್ತೆ ಬಿಣಿಗಾ ಬ್ರಿಡ್ಜ್ ಹತ್ರ ಬಿಣಿಗಾದಲ್ಲೂ ಕಲ್ಲು ಬೀಳ್ತದೆ ಅಂತ ಹೇಳಿದೆ. ಸ್ಟಾಪ್ ಮಾಡ್ತಿದ್ರೆ ಅದು ಈಗ ಒಂದು ಐದಾರು ಜನ ಆದರೂ ಹೋಗ್ತಿದ್ರು ಆ ಕಲ್ಲಿನಿಂದ ಬಿತ್ತ. ನಾನು ಹೇಳಿದ್ದೀನಿ, ಎರಡನೇ ದಿವಸ ಕಲ್ಲು ಬಿತ್ತು. ಡಿ ಸಿ ಅವರಿಗೆ ಹೌದು, ಡಿ ಸಿ ಅವರು ಆದರೂ ಒಂದು ಹೇಳಿದಕ್ಕೆ ಒಂದು ರೆಸ್ಪೆಕ್ಟ್ ಕೊಟ್ಟು ಆ ದಿವಸ ಈ ರೂಗಾರ್ ಬಿಗಾರ್ ಪಾಪ ಎಲ್ಲ ಇದ್ರಪ್ಪ, ಬಂದ್ ಮಾಡಿದ್ರಲ್ಲಪ್ಪ.
ಇದು ಡೇಂಜರ್ ಇದೆ ಅಂತ ಹೇಳಿದ್ರು.
ಹಾಂ, ಅವತ್ತೇ ಬಂದ್ ಮಾಡಿದ್ರು. ಇದು ಎರಡನೇ ದಿವಸ ಕಲ್ಲು ಬಿದ್ದಿದ್ದಲ್ಲಪ್ಪ,
ನಾವು ಅಲರ್ಟ್ ಇದ್ದೇವೆ.
ಒಂದು ತಾಸಿನಲ್ಲಿ ಕಲ್ಲು ಬಿದ್ದಿದೆ. ಕೇಳಿ, ನಾನು ಸುಳ್ಳು ಯಾಕೆ ಹೇಳಬೇಕು? ನಾವು ಸ್ಟಡಿ ಮಾಡಬೇಕು, ಅರ್ಥ ಆಯ್ತು ನಿಮ್ಗೆ ಹೇಳಿದ್ದು. ಮತ್ತು ಏನಾಗಿದೆ, ಮೊದಲಿಂದೇ ರೋಡನ್ನು ಮಾಡ್ತಾಯಿದ್ದಾರೆ. ಆವಾಗ ಪಾಪ ಶಾಸಕ ಹೇಳಿದರು, ಓ ಅಂದರೆ ಏನು ಮೊದಲಿಂದೇ ರೋಡ್ ಮಾಡಿದ್ರು ಅಂತ ಹೇಳಿದ್ರೆ ಅದು ಮೊದಲೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂತ ಹೇಳ್ತಾರೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು ಬಿ ಜೆ ಪಿ ಸರ್ಕಾರ ತೊಗೊಂಡು ಕೂತ್ರೆ ನಮ್ಮ ಅಪ್ಪ ಅಮ್ಮ ಸತ್ತರೆ ಯಾರಿದ್ದಾರೆ ಇದಕ್ಕೆ? ಯಾರಾದರೂ ಇದ್ದಾರಾ? ಅಷ್ಟೇ ಅಲ್ಲ, ಪಾಪ ಅವರಿಗೆ ಎಷ್ಟು ಒಂದು ಎರಡುನೂರ ಮುನ್ನೂರು ಕೇಸ್ ಆಗಿದ್ದಾವೆ ಕೇಳಿ, ಡೆತ್ ಕೇಸ್. ಅದು ಸ್ವಲ್ಪ ಕಷ್ಟದಲ್ಲಿದೆ. ಆದ್ದರಿಂದ ನಾನು ಇವತ್ತು ಹೇಳ್ತೇನಲ್ಲ, ಇವತ್ತು ಅವ್ರು ಮಾಡಿದ್ದಾರೆ ಮಾಡಲಿ, ದೇವರು ಒಳ್ಳೆ ಮಾಡಲಿ. ನಮ್ಗೆ ಹಂಗೆ, ನನಗಂತೂ ಹಾಗೆ ನಾವು ನೋವಿಲ್ಲ. ಆದರೆ ಒಂದು ಸಿಸ್ಟಮ್ ಮೇಂಟೈನ್ ಮಾಡಬೇಕು. It is not fair.
At least you have to put some uh, advertisement and all these things, and you have to take the permission from the D C, D C authority and P W D minister, C M, Deputy C M.
ಲೋಗತಾ. Surendra ಚೂರು ಹಿಂತದ.
How much, how many uh, meetings we have did in uh, Bengaluru? It is not fair, boss, what you are doing.
Sir.
Okay.
तुम्ही बी हात उचला सर. भारत माता पुत्र.
ಮತ್ ನಾ ಹೇಳ್ಬೇಕಾ, ನಾನು ಹೇಳ್ಬೇಕಾ?
आराम बरें करा बा. काय नाका, बरें करा सर. काही नाका, ते पॉलिटिक्स टेन्शन दुसरं राबता. बरें टेन्शन घेत हय
ನಾನಾ ಟೆನ್ಷನ್ ಹಾಕಿದ್ಮೇಲೆ I am not happy because you people have not intimated properly, not intimated.
ಈಗ ಇಲ್ಲ, ನಾವು ಕರಿತೇವಲ್ಲ, ಪ್ರೋಟೋಕಾಲ್ ಪ್ರಕಾರ ಕರಿತೇವೆ.
ಅಲ್ಲ, ಅದನ್ನ ಕರಿಬೇಕಿತ್ತಲ್ಲ ಅವರು.
ಮಾಡೋಣ, ಒಳ್ಳೇದು ಮಾಡೋಣ.
ಇದ್ದಾರೆ.
ಬಿಡ್ರಿ, ನಾವು ನಾವೇನು ಕಡಿಮೆ ಇದ್ದೇವೆ?
ಹೌದಾ? ಹೌದಾ?
ನಾವು ಇದ್ದೇವೆ. ಏ, ಹೋಗೋಣ. ನಾನು ನಾನು ಹೊರಡ್ತೀನಿ.
ಬರೇದಲ್ಲ sir.
खंयच्या खंयच्या अभिवृद्धी खंयच्या अभिवृद्धी करूंक फर्स्ट येता, जीव गेला बी येता.
Thank you so much म्हणटा न्ही तशें खातीर. नाका नाका, ते राखू तशें नाका.
जीव गेला अभिवृद्धी.
राजकारण ರಾಜಕಾರಣ ಎಷ್ಟೋ ಕೆಟ್ಟದಾಗ್ಲಿ, ಯಾರು ಜೀವ ಹಾಕೊಂಡು ಏನು ಮಾಡೋದು ಬೇಡ, ಒಳ್ಳೇದ್ ಹಾಕೊಂಡು ಇರೋದು ಅಷ್ಟೇ
बेस्ट डायलॉग. नाका त्याच फुडें बी तशेंच.
sir. Hundred percent sir, hundred percent.